Please subscribe my channel. ಪಕ್ಕದಲ್ಲಿ ಕಾಣುವ ಗಂಟೆ ಸಿಂಬಲನ್ನು ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಟಿವಿಗಿಂತ ಮುಂಚೆ ನಮ್ಮ ಚಾನಲ್ನಲ್ಲಿ ನೋಡಬಹುದು. ಸಂಚಿಕೆಯ ಆರಂಭದಲ್ಲಿ ಶಾಂತಿ ಸೂರ್ಯ ರೂಮ್ ಹತ್ರ ಬಂದು, ಇಷ್ಟೊತ್ತಾದರೂ ಈ ಮಾರಣಿ ಎದ್ದೇ ಇಲ್ವಲ್ಲ, ಇವಳಿಗೆ ಹೇಳೋರು ಕೇಳೋರು ಯಾರು ಇಲ್ವಾ, ಅಥವಾ ನನ್ನ ಮೇಲೆ ಭಯ ಭಕ್ತಿ ಕಡಿಮೆಯಾಗೋಗಿದೆಯಾ, ಅಯ್ಯೋ ಕಾಫಿ ಇಲ್ಲದೆ ತಲೆಯೆಲ್ಲ ಕೆಟ್ಟೋಗ್ತಿದೆ, ಬಾಗ್ಲು ತಟ್ಲ ಬೇಡವಾ ಅಂದ್ಕೊಂಡು ಯಾರನ್ನ ಏನು ಕೇಳೋದು, ನನ್ನ ಮನೆ ನನ್ನ ಬಾಗ್ಲು, ಇದನ್ನು ತಟ್ಟೆ ತಟ್ತೀನಿ ಅಂತ ಹೋಗ್ತಿರ್ಬೇಕಾದ್ರೆ ಮೀನಾ ಬಾಗ್ಲನ್ನ ಓಪನ್ ಮಾಡಿ ಈಚೆ ಬರ್ತಾಳೆ. ಆಗ ಶಾಂತಿ ಏನೇ ಇದು ಅಂದಾಗ ಮೀನಾ ಏನತೆ ಸ್ನಾನ ಮಾಡಿದ್ದೀನಿ, ತಲೆಗೆ ಟವಲ್ ಸುತ್ಕೊಂಡಿದ್ದೀನಿ ಅಂದಾಗ ಶಾಂತಿ ಯಾರನ್ನು ಕೇಳಿ ಸ್ನಾನ ಮಾಡಿದೆ ನೀನು ಅಂದಾಗ ಮೀನಾ ಏನತೆ ಅಂತಾರೆ. ಆಗ ಶಾಂತಿ ಇಷ್ಟೊಂದು ಲೇಟಾಗಿ ಎದ್ದು ಬರ್ತಿದೆಯಲ್ಲ, ಕಾಫಿ ಕೊಡಬೇಕು ಅಂತ ಗೊತ್ತಿಲ್ವಾ ನಿನಗೆ ಅಂದಾಗ ಮೀನಾ ಸಾರಿ ಅತ್ತೆ, ಅದು ನೈಟ್ ಮಲಗಿದ್ದು ಲೇಟ್ ಆಯಿತು, ಒಂದು ಹತ್ತು ನಿಮಿಷ ಇರಿ ಮಾಡ್ಕೊ ಬರ್ತೀನಿ ಅಂತ ಹೋಗ್ತಾಳೆ. ಆಗ ಶಾಂತಿ ಮಲಗಿದ್ದು ಲೇಟ್ ಆಯ್ತಾ, ಅಲ್ಲ ಇವಳು ಯಾಕೆ ಈಗ ಆಡ್ತಿದ್ದಾಳೆ, ಒಂದು ಅರ್ಥ ಆಗ್ತಿಲ್ವಲ್ಲ, ಮಲಗಿದ್ದು ಲೇಟ್ ಆಯಿತು ಅಂತ ಹೇಳ್ತಿದ್ದಾಳೆ ಅನ್ಕೋತಿರ್ಬೇಕಾದ್ರೆ ಮನೋಜ್ ಎದ್ದು ಬಂದು ಅಮ್ಮ ಕಾಫಿ ಕೊಡ್ತೀಯಾ ಅಂದಾಗ ಶಾಂತಿ ಯಾಕಪ್ಪ ಪೂರ್ತಿ ನಿದ್ದೆ ಆಗಿಲ್ವಾ ಅಂದಾಗ ಮನೋಜ್ ಇಲ್ಲಮ್ಮ ರಾತ್ರಿ ಹತ್ತು ಗಂಟೆಗೆ ಮಲ್ಕೊಂಡೆ, ಆದರೂ ಯಾಕೋ ಸರಿಯಾಗಿ ನಿದ್ದೆ ಬಂದಿಲ್ಲ, ಯಾಕೋ ಸುಸ್ತಾಗ್ತಿದೆ ಅಂದಾಗ ಶಾಂತಿ ಏನೋ ನಿನ್ನ ಕತೆ, ಒಂಬತ್ತು ಗಂಟೆಗೆ ಮಲ್ಕೊಬಿಡ್ತೀಯ ಅಲ್ಲ ಕಣೋ, ಎಲ್ಲರೂ ಕೆಲಸ ಮಾಡಿ ಸುಸ್ತು ಆಗ್ತಾರೆ, ಆದರೆ ನೀನು ಕೆಲಸ ಹುಡ್ಕಿ ಹುಡ್ಕಿ ಸುಸ್ತಾಗ್ತಿದೆಯಲ್ಲ, ಯಾಕೆ ಒಂಬತ್ತು ಗಂಟೆಗೆ ಮಲ್ಕೊಂಡೆ, ಒಂಬತ್ತು ಗಂಟೆಗೆ ಮಲ್ಗೋ ಅಂಥದ್ದು ಏನೋ ಆಗಿತ್ತು ನಿನಗೆ ಅನ್ಬೇಕಾದ್ರೆ ರೋಹಿಣಿ ಬರ್ತಾಳೆ. ಆಗ ಶಾಂತಿ ಅಲ್ಲಮ್ಮ ಇವನು ಯಾಕೆ ಒಂಬತ್ತು ಗಂಟೆಗೆ ಮಲ್ಕೊಂಡ ಅಂದಾಗ ರೋಹಿಣಿ ಹ್ಞೂ ಅತ್ತೆ ರಾತ್ರಿ ಅಕೌಂಟ್ ನೋಡ್ತಿದ್ದೆ ಹಳೆ ಲೆಕ್ಕಾಚಾರ ಅಂದಾಗ ಮನೋಜ್ ಲೈಟು ಆಫ್ ಆಗಿರ್ಲ ಅದಕ್ಕೆ ಸರಿಯಾಗಿ ನಿದ್ದೆನೇ ಬಂದಿಲ್ಲ ಅಂದಾಗ ಶಾಂತಿ ರೋಹಿಣಿಗೆ ಗೂಗಲ್ಗಿಂತ ಚೆನ್ನಾಗಿ ಹೇಳಿದ್ರು ಅರ್ಥ ಆಗ್ತಿಲ್ವಲ್ಲ, ಯಾಕೆ ಬೆಳಗ್ಗೆ ಲೆಕ್ಕಾಚಾರ ಮಾಡಿದರೆ ಆಗ್ತಿರ್ಲಿಲ್ವಾ, ಸ್ವಲ್ಪ ರಾತ್ರಿ ಲೇಟಾಗಿ ಮಲಗಿ ಲೇಟಾಗಿ ಆಫೀಸ್ಗೆ ಹೋಗೋಕ್ಕೆ ಹೇಳೋಕ್ಕೆ ಆಗ್ತಿರ್ಲಿಲ್ವೇನೋ ನಿನಗೆ ಅಂತ ಹೇಳ್ದಾಗ ಮನೋಜ್ ಆಫೀಸಾ, ನಾನು ಯಾವ ಆಫೀಸ್ಗೆ ಹೋಗ್ತೀನಮ್ಮ ಅಂದಾಗ ರೋಹಿಣಿ ಮನೋಜ್ನ ನೋಡ್ತಾ ಏನಂದ್ರಿ ಮನೋಜ್ ನೀವು ಆಫೀಸ್ಗೆ ಹೋಗಲ್ವಾ ಅಂದಾಗ ಮನೋಜ್ ರೋಹಿಣಿ ನಾನು ಹೋಗೋದು ಶೋರೂಮ್ಗೆ, ಆಫೀಸ್ಗೆ ಅಲ್ವಲ್ಲ ಅದಕ್ಕೆ ಹಾಗಂದೆ ಅಂದಾಗ ರೋಹಿಣಿ ಅಯ್ಯೋ ಏನು ಮನೋಜ್ ನೀವು ಅಂತ ಅಲ್ಲಿಂದ ಹೋಗ್ತಾಳೆ. ಆಗ ಮನೋಜ್ ಅಮ್ಮ ಮೇಂಟೈನ್ ಮಾಡಿಬಿಟ್ಟೆ ಹೆಂಗೆ ನಾನು ಅಂದಾಗ ಶಾಂತಿ ಮನೋಜ್ ಭುಜದ ಮೇಲೆ ಕೈ ಹಾಕಿ ನಾನು ಎತ್ತ ಮಗ ಇಂದು ಎಂಥ ತ್ಯಾಗ ನೀನು ಪಡ್ಕೊಬಿಟ್ಟೆ, ಪುಣ್ಯ ಕಣಪ್ಪ ಪುಣ್ಯಾತ್ಮ ಅಂತ ಕೈ ಮುಗಿದು ಅಲ್ಲಿಂದ ಹೋಗ್ತಾಳೆ. ಕನಕ ಪಂಚರ್ ಹಾಕ್ಸಿ ಇಡೀ ಆಮೇಲೆ ಬರ್ತೀನಿ ಅಂತ ರವಿ ಸ್ಕೂಟ್ರ್ ಮೇಲೆ ಕುತ್ಕೊಂಡು ಹೋಗ್ತಿರೋದನ್ನ ಕಸ್ತೂರಿ ನೋಡಿ ಶಾಂತಿಗೆ ಫೋನ್ ಮಾಡ್ತಾಳೆ. ಆಗ ಶಾಂತಿ ಕಸ್ತೂರಿ ನಾನೇ ನಿನಗೆ ಫೋನ್ ಮಾಡಬೇಕು ಅಂತ ಇದ್ದೆ, ಇಲ್ಲಿ ಏನೇನೋ ದೊಂಬರಾಟ ನಡೀತಿದೆ ಗೊತ್ತೇನೆ ಅಂದಾಗ ಕಸ್ತೂರಿ ಶಾಂತಿ ನಿಂದು ಇದ್ದಿದೆ, ಇಲ್ಲಿ ಏನೇನೋ ದೊಂಬರಾಟ ನಡೀತಿದೆ ಗೊತ್ತಾ ಶಾಂತಿ, ರೋಡ್ ರೋಡಲ್ಲಿ ನಡೀತಿದೆ ಕಣೆ, ನಿನ್ನ ಮಗ ಏನು ಮಾಡ್ತಾ ಇದ್ದಾನೆ ಅದು ನಿನಗೆ ಗೊತ್ತಾ ಅಂದಾಗ ಶಾಂತಿ ಹ್ಞೂ ಚಪಾತಿಗೆ ಜಾಮ್ ಹಾಕೊಂಡು ರೋಲ್ ಮಾಡ್ಕೊಂಡು ತಿಂತಾ ಇದ್ದಾನೆ ನನ್ನ ಮಗ ಮನೋಜ ಅಂದಾಗ ಕಸ್ತೂರಿ ಮನೋಜ ಅಲ್ವೇ ಶಾಂತಿ ಅಂದಾಗ ಶಾಂತಿ ಓ ಆ ಸೂರ್ಯನ ಇನ್ನೂ ಬಿತ್ಕೊಂಡಿದ್ದಾನೆ, ಮನ್ಸಾಳ ಗಂಡ ಗುಂಟೂರು, ಹೆಂಡ್ತಿ ಹಸಿಮೆಣಸು ಇಬ್ಬರು ಸೇರ್ಕೊಂಡು ನಮಗೆ ನೀರು ಕುಡಿಸ್ತಾ ಇದ್ದಾರೆ. ಹೂ ಮಾರೋಳ್ನ ಹೇಗಾದ್ರೂ ಮನೆ ಮನೆ ಬಿಟ್ಟು ಕಳ್ಸೋಣ ಅಂದರೆ ಆಗ್ತಾನ ಇಲ್ಲ ಕಸ್ತೂರಿ, ನನ್ನ ಕೈಲಿ ಸ್ನಾನ ಮಾಡೋದು ಪೂಜೆ ಮಾಡೋದು ಇಷ್ಟೇ ಆಗೋಗಿದೆ ಕಣೆ ಅಂದಾಗ ಕಸ್ತೂರಿ ನೋಡು ಈ ಮೇಲೆ ಆ ಕೆಲಸಕ್ಕೂ ತೊಂದರೆ ತಗೊಳಂಗಿಲ್ಲ, ಇನ್ನೊಬ್ಬ ಹೂ ಮಾರೋಳು ಜೊತೆ ಬರ್ತಾಳಲ್ಲ ಅಂದಾಗ ಶಾಂತಿ ಏನೇ ಹೇಳ್ತಿದೀಯ ನೀನು ಅಂದಾಗ ರವಿ ಎಲ್ಲಿದ್ದಾನೆ ಅಂತ ಕೇಳ್ತಾಳೆ. ಆಗ ಶಾಂತಿ ಅವನು ರೆಸ್ಟೋರೆಂಟ್ಗೆ ಹೋಗಿದ್ದಾನೆ ಅಂದಾಗ ಕಸ್ತೂರಿ ರೆಸ್ಟೋರೆಂಟ್ಗೆ ಹೋಗ್ತಾನೆ ಹೋಗ್ತಾನೆ ರೆಸ್ಟೋರೆಂಟ್ಗೆ. ಶಾಂತಿ ಅವನು ನಿನ್ನ ಹತ್ರ ಸುಳ್ಳು ಹೇಳಿದ್ದಾನೆ, ಇಬ್ಬರು ಹುಡುಗಿರ್ನ ಕರ್ಕೊಂಡು ಬೈಕಲ್ಲಿ ಹೋಗ್ತಿದ್ದ ಕಣೆ ಅಂತ ಹೇಳಿದಾಗ ಶಾಂತಿ ಅವರು ಹೇಗಿದ್ರೆ ಚೆನ್ನಾಗಿದ್ಲ ಅಂತ ಕೇಳಿದಾಗ ಕಸ್ತೂರಿ ಮಾಡಲ್ ಥರ ಇದ್ಲು ಕಣೆ ಅಂದಾಗ ಶಾಂತಿ ಅಂದರೆ ಅವಳ ಹತ್ರ ಬೇಜಾನ್ ದುಡ್ಡಿದೆ ಅನಿಸುತ್ತೆ, ಅವಳನ್ನ ನೀನು ಫಾಲೋ ಮಾಡ್ಕೊಂಡು ಹೋಗಿದ್ರೆ ಅವಳ ಮನೆ ನೋಡಿಕೊಂಡು ಸಂಬಂಧ ಮಾತಾಡ್ಬೋದಿತ್ತು ಅಂದಾಗ ಕಸ್ತೂರಿ ಕಸ್ತೂರಿ ಏ ಶಾಂತಿ ಇನ್ನೊಂದು ನಂಬರ್ ಟೂ ಇದೆ ಕಣೆ, ಮೈ ಮೇಲೆ ಚೂಡಿದಾರ, ಕೈಯಲ್ಲಿ ಹೂನಾರ, ಕಿತ್ತೋಗಿರೋ ಸ್ಲಿಪ್ಪರು, ಹಳೆ ಸೈಕಲ್ಲು, ಆಹಾ ಅವಳ ಜೊತೆ ಏನು ಸಲಿಗೆಯಿಂದ ಮಾತಾಡ್ತಾನೆ ನಿನ್ನ ಮಗ ಅಂದಾಗ ಶಾಂತಿ ಕನಕನ ಅಂದಾಗ ಕಸ್ತೂರಿ ಹ್ಞೂ ಕಣೆ ಶಾಂತಿ ಅದೇನು ಕ್ಲೋಸಾಗಿ ಮಾತಾಡ್ತಾರೆ ಗೊತ್ತಾ, ಅವಳನ್ನ ದೇವಸ್ಥಾನಕ್ಕೆ ಕೂರಿಸ್ಕೊಂಡು ಕರ್ಕೊಂಡು ಹೋದ, ಇನ್ನು ಸ್ವಲ್ಪ ದಿನದಲ್ಲಿ ಇಬ್ಬರು ವಾರರ್ಗಿತೀರಾಗ್ತಾರೆ ಅಂದಾಗ ಶಾಂತಿ ಅಯ್ಯೋ ಏನು ಮಾಡೋದು, ಏನೇ ಮಾಡಿದ್ರು ಇವರಿಬ್ಬರು ಒಂದಾಗ್ತಾನೆ ಇದಾರಲ್ಲ ಅಂತ ಅನ್ಕೋತಿರ್ತಾಳೆ. ಇಲ್ಲಿ ರೋಹಿಣಿ ರೂಮಲ್ಲಿ ಕೂತಿರ್ಬೇಕಾದ್ರೆ ಮನೋಜ್ ಬಂದು ಯಾಕೆ ಪಾರ್ಲರ್ಗೆ ಹೋಗಿಲ್ವಾ, ಯಾಕೆ ಡಲ್ಲಾಗಿದೀಯಾ ಅಂದಾಗ ರೋಹಿಣಿ ಈ ಮನೇಲಿ ನಡೀತಿರೋ ವಿಷಯಗಳು ನನ್ನ ತಲೆ ಕೆಡಿಸ್ತಾ ಇದೆ ಮನೋಜ್ ಅಂತಿರ್ಬೇಕಾದ್ರೆ ಶಾಂತಿ ರೂಮ್ ಹತ್ರ ಬಂದು ನಿಂತ್ಕೋತಾರೆ. ಆಗ ಮನೋಜ್ ಯಾವ ವಿಷಯ ಅಂದಾಗ ರೋಹಿಣಿ ಟಿಕೆಟ್ಗೆ ಬುಕ್ ಮಾಡೋದಕ್ಕೆ ಅಂತ ಅತ್ತೆ ನಿಮಗೆ ದುಡ್ಡು ಕೊಟ್ರಲ್ಲ ಆ ವಿಷಯ ನನ್ನ ಹತ್ರ ಯಾಕೆ ಹೇಳಿಲ್ಲ ನೀವು ಅಂದಾಗ ಮನೋಜ್ ಅಯ್ಯೋ ರೋಹಿಣಿ ಅದನ್ನು ಮರ್ತುಬಿಟ್ಟೆ ಅಂದಾಗ ರೋಹಿಣಿ ಸರಿ ನೀವು ಮರೆತ್ರಿ, ಆದರೆ ಅತ್ತೆ ಹೇಗೆ ಮರೆತು ಅಷ್ಟೊಂದು ದುಡ್ಡು ಕೊಟ್ಟು ಹೇಗೆ ಮರೀತಾರೆ, ಅಷ್ಟೆಲ್ಲ ಆದರೂ ದುಡ್ಡು ಕದ್ದಿರೋದು ಮೀನಾ ತಮ್ಮ ಅಂತ ಎಲ್ಲರನ್ನೂ ಕರೆದ್ಲಿ ಬ್ಲೇಮ್ ಮಾಡ್ತಾರೆ, ಆಗಲೂ ನೆನಪಾಗಿಲ್ವ ಅವ್ರಿಗೆ ಇಷ್ಟು ದೊಡ್ಡ ವಿಷಯ ಮರೀತಾರೆ ಅಂತ ನಂಬೋಕೆ ಆಗ್ತಿಲ್ವಲ್ಲ ಅಂತ ಹೇಳ್ತಾ ಇರ್ತಾಳೆ. ಇಲ್ಲಿ ಸೂರ್ಯ ರೂಮಿಂದ ಆಚೆ ಬರ್ತಾ ಮೀನಾ ಮುತ್ಕೊಟ್ಟಿರೋದನ್ನ ನೆನೆಸ್ಕೊಂಡು ಬಂದು ಎಲ್ಲರೂ ಎಲ್ಲಿದ್ದೀರಾ, ಸ್ವಲ್ಪ ಈಚೆ ಬರ್ತೀರಾ, ಎಲ್ಲರೂ ಬನ್ನಿ ಅಂತ ಕರಿತಿರ್ಬೇಕಾದ್ರೆ ಮೀನಾ ಗಾಬರಿಯಿಂದ ಬಂದು ಯಾಕ್ರಿ ಹೀಗೆ ಕಿರ್ಚಾಡ್ತಿದ್ದೀರಾ, ಏನಾಯಿತು, ಯಾಕೆ ಎಲ್ಲರನ್ನೂ ಕರಿತಿದ್ದೀರಾ ಅಂದಾಗ ಸೂರ್ಯ ಏನೋ ಆಗಬಾರ್ದು ಅಂತಾನೆ ಕರಿತಾ ಇರೋದು, ಇರಮ್ಮ ಎಲ್ಲರನ್ನೂ ಕರಿತಿದ್ದೀನಿ, ಯಾರಿಗೂ ಕೇಳಿಸ್ತಾ ಇಲ್ವಾ, ಬನ್ನಿ ಇಲ್ಲಿ ನಿಮ್ಮ ಹತ್ರ ಮಾತಾಡಬೇಕು ಅಪ್ಪ ಅಂದಾಗ ರಂಗನಾಥ್ ಏನಪ್ಪ ಅಂದಾಗ ಸೂರ್ಯ ಬಾರಪ್ಪ ಆಚೆ ಅಂದಾಗ ಶಾಂತಿ ಏ ಬೀದಿಲಿ ಸೊಪ್ಪು ತರಕಾರಿಯಲ್ಲಿ ಕಿರ್ಚಾಡ್ತಾರಲ್ಲ ಆ ಥರ ಮನೆಯೊಳಗೆ ನಿಂತ್ಕೊಂಡು ಕಿರ್ಚಾಡ್ತಿದೀಯಲ್ಲ ಯಾಕೋ ಅಂದಾಗ ರೋಹಿಣಿ ಮನೋಜ್ ಎಲ್ಲ ಬರ್ತಾರೆ. ಆಗ ರಂಗನಾಥ್ ಯಾಕೆ ಕಿರ್ಚಾಡ್ತಿದೀಯಾ ಅಂದಾಗ ಸೂರ್ಯ ಅಪ್ಪ ಈ ಮನೇಲಿ ಗಲಾಟೆ ಜಾಸ್ತಿ ಆಗ್ತಾ ಇದೆ ಅಂದಾಗ ರಂಗನಾಥ್ ಯಾವ ಗಲಾಟೆನೋ ಏನಾಗ್ತಾ ಇದೆ ಅಂತ ಕೇಳಿದಾಗ ಸೂರ್ಯ, ನಿನ್ನೆ ಐತಲ್ಲಪ್ಪ ಗಲಾಟೆ, ಅದ್ರ ಬಗ್ಗೆ ಹೇಳ್ತಾ ಇದ್ದೀನಿ, ನೀವೆಲ್ಲ ಕೂಗಾಡಿ ಗಲಾಟೆ ಮಾಡಿಬಿಟ್ಟು ಹೋಗ್ಬಿಡ್ತೀರಾ, ಆದರೆ ರಾತ್ರೋರಾತ್ರಿ ನಾನು ಲಾಕ್ ಆಗಿಬಿಡ್ತೀನಿ ಅಂದಾಗ ರಂಗನಾಥ್ ಏನೋ ಅರ್ಥ ಆಗೋ ಥರ ಮಾತಾಡು ಅಂದಾಗ ಶಾಂತಿ ಇವನು ಯಾವಾಗ ತಾನೇ ಅರ್ಥ ಆಗೋ ಥರ ಮಾತಾಡಿದ್ದಾನೆ ಹೇಳಿ ಅಂದಾಗ ಸೂರ್ಯ ಈ ಥರ ಹೇಳಿದರೆ ಯಾರಿಗೂ ಅರ್ಥ ಆಗೋದಿಲ್ಲ, ಫಸ್ಟ್ ಟೈಮ್ ಏನೋ ಪಾಪ ಇವಳಿಗೆ ಹುಷಾರಿಲ್ಲ ಅಂತ ಸಮಾಧಾನ ಮಾಡೋಕ್ಕೆ ಹೋದೆ, ಫುಲ್ ಎಡವಟ್ ಆಗೋಯ್ತು ಅಂತಿರ್ಬೇಕಾದ್ರೆ ಮೀನಾ ರೀ ಅಂತಾಳೆ. ಆಗ ಸೂರ್ಯನೇ ಇರಮ್ಮ ನೀನು, ಇವರು ಈ ಪೆಂಗ್ ಮಗನಿಗೆ ದುಡ್ಡು ಕೊಟ್ಟು ಮರ್ತ್ಬಿಟ್ರು, ಆಮೇಲೆ ಅವನು ಕದ್ಬಿಟ್ಟ ಇವನು ಕದ್ಬಿಟ್ಟ ಅಂತ ಊರವ್ರನ್ನೆಲ್ಲ ನಮ್ಮ ಮನೆಗೆ ಕರೆಸ್ಬಿಟ್ರು, ಆದರೆ ಅದಾದಮೇಲೆ ಮುಂದಿನ ಪರಿಣಾಮ ಏನಾಗುತ್ತೆ ಅಂತ ಯಾರಾದರೂ ಯೋಚನೆ ಮಾಡಿದ್ದೀರಾ ಅಂದಾಗ ಮೀನಾ ಸುಮ್ಮನೆ ಇರಿ ಅಂತ ಹೇಳ್ತಿರ್ತಾಳೆ. ಆಗ ರಂಗನಾಥ್ ಆಮೇಲೆ ಏನು ಆಗೋಯ್ತು ಅಂದಾಗ ಸೂರ್ಯ ಅದೊಂದು ದೊಡ್ಡ ಸಮಸ್ಯೆಯಪ್ಪ, ಹೇಳಿದ್ರೆ ಯಾರಿಗೂ ಅರ್ಥ ಆಗೋದಿಲ್ಲ, ಅದು ಸಮಸ್ಯೆ ಒಂದೇ ಅಲ್ಲ, ಡಿಸೈನ್ ಡಿಸೈನ್ ಆಗಿ ಕಾಣ್ತಾ ಇದೆ.